ಎಸ್ಪೆಷಲಿ ಬಾಗಲಕೋಟೆ ಅನ್ನೋ ಟೈಟಲು ನಮ್ಮ ಜಿಲ್ಲೆ ನಮಗೆ ಭಾಳ ಹೆಮ್ಮೆ. ಈ ಒಂದು ಗೀತೆ ಉತ್ತರ ಕರ್ನಾಟಕದಲ್ಲಿ ಬೆಂಗಳೂರು ಭಾಗದೊಳಗ ಲಕ್ಷಾಂತರ ಹಾಡುಗಳ ಮಧ್ಯೆ ಈ ನಮ್ಮ ಬಾಗಲಕೋಟೆ ಜಿಲ್ಲೆ ಹಾಡು ಇವತ್ತು ಈ ಕ್ಷಣಕ್ಕ 8ನೇ ರ್ಯಾಂಕಿಗೆ ಬಂದದ್ರೇನ. ನಿಜವಾಗಿ ಇದು ಬರೋದು ಬಹಳ ಅಪರೂಪ. ಆ್ಯಕ್ಚುಲಿ ನಾ ಡ್ರೈವರ, ಕುಣಿತಾಳ ಕುಣಿತಾಳ ಅನ್ನೋ ಸಾಂಗ್ಗಳು ರ್ಯಾಂಕಿಂಗ್ ಬಂದಿದ್ದು. ಇವತ್ತು ಬಾಗಲಕೋಟೆಯ ಒಂದು ಹೆಸರನ್ನ 8ನೇ ರ್ಯಾಂಕಿನೊಳಗ ಈ ಹಾಡು ಸದ್ದು ಮಾಡತ್ತದೆ. ಅದೆಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಂತ ಹೇಳ್ತಾ ಆ ಕಮಿಟಿಯವರ
ಹಾಗೆ ಕಿರಣ್ ಮಿಸ್ಕಿ ಅವರು, ರೋಣದವರು, ಇವರು ಕೂಡ ನಮ್ಮ ಕಲಾ ತಂಡಕ್ಕೆ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರೆ ಫೋನ್ ಪೇನು ಮಾಡ್ಬೋದು. ಕಾಲೇಜ ಮುಗಿ ಅಂತ ಹೇಳ್ತಾ, ಓಕೆ, ಅದ್ಭುತವಾದ ಮತ್ತೊಂದು ಕಾಮಿಡಿ ಸ್ಕಿಟ್ ಅನ್ನ ತೆಗೆದುಕೊಂಡು ಬರೋಣ ವೇದಿಕೆ ಮೇಲೆ ಅಂತ ಹೇಳ್ದ. ಇನ್ನೇನು ಲೋಗ ಹಚ್ಚಾಯ್. ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ಮಂಜು ಕೊಪ್ಪಳ ಅವರನ್ನ ಅಂತ ಹೇಳ್ತಾ, ಅನ್ನದಾನೇಶ್ವರ ತರುಣ ಸಂಘದವರು ನಮ್ಮ ಪುಟ್ಟ ಬಾಲಕಿಗೆ ಅವಳ ನೃತ್ಯನ ಮೆಚ್ಚಿ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟರ. ಬರ್ಲಿ ಒಂದ್ಸರಿ ಆ ಬಾಲಕಿಗೆ ಜೋರ ಚಪ್ಪಾಳೆ. ಬಾಯ್ಲಿ.
ಅಲ್ಲಿ ಮತ್ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಸಿಂಹ ಅದೀನಿ, ಹುಲಿ ಅದೀನಿ ಅಂತೇಳಿ.
ಏ ಅವಿ, ಇಲ್ಲದ ನೋಡಿ, ಎಲ್ಲಿದ್ರು ಹುಲಿಗಳ ಇವು. ಕಾಡ್ನಗರ ಇರ್ಲಿ ನಾಡ್ನಗರ ಇರ್ಲಿ.
ಅಯ್ಯ, ಇವು ಹುಲಿ ಆಗೋ ಮುಸುಡಿಗಳ ಅಯ್ಯೋ, ಏ ಮುಸುಡಿಗಳ ಅಯ್ಯೋ, ನಾ ನಂಬಂಗಿಲ್ಲ.
ಏ ಮಕ ನೋಡ್ ಲವ್ ಮಾಡ್ಬೇಡ್ರಿ, ಓ ಮನಸ್ಸು ನೋಡ್ ಲವ್ ಮಾಡ್ರಿ.
ನೀವು ಹೊರಗೆ ಹೆಂಗಿರ್ತೀರಿ, ಮನ್ಯಾಗ ಹೆಂಗಿರ್ತೀರಿ ನಮಗ್ ಗೊತ್ತಾಗಂಗಿಲ್ಲನ?
ಹೆಂಗ?
ಮನ್ಯಾಗ ಬಂದ್ರೆ ಇಲಿ ಆಗಿರ್ತೀರಿ.
ಅವೇ ನೀ ಅಂತಿ ಈಗ ಆಧಾರ್ ಕಾರ್ಡ್ ಪ್ರೀತಿ, ನಾ ಊರಿಗೆ ಹೋಗ್ಬಿಡ್ತೇನಂತ.
ಹಾ. ಹೌದು, ಮತ್ತ ಆಧಾರ್ ಕಾರ್ಡ್ ಫ್ರೀ ಫ್ರೀ ಅದಾವು.
ಅಲ್ಲಲ್ಲ, ನಿನಗೊಂದು ಕಿವಿ ಮಾತು ಹೇಳ್ತೀನಿ, ಹೊಳ ಮೊಳ ಆಧಾರ್ ಕಾರ್ಡ್ ಫ್ರೀ ಅಂತ ಊರಿಗೆ ಹೋಗ್ಬೇಡ.
ಹಾ, ಹೋತೀವಿ ನಾವು, ಟ್ರಿಪ್ ಮಾಡಕ್ ಹೋತೀವಿ.
ನಿನ್ನ ಒಳ್ಳೇದಕ್ಕೆ ಕೇಳತ್ತೀನಿ, ಬ್ಯಾಡ.
ಯಾಕ?
ನೀ ಇತ್ತಾಗ ಹೋಗ್ಬೇಕು, ನನ್ನ ಹಳೆ ಲವರ್ ಇತ್ತ ಬರ್ಬೇಕು, ಅದೆಲ್ಲ ಯಾಕೆ ಬೇಕು?
ಅಟ್ Metre ಐತೆನ ನಿಮಗ?
Okay, thank you.
ಅಷ್ಟು ಕರ್ಸ್ಕೊಳ್ಳೋಟ್ ಮೀಟರ್ ಐತೆನ?
ಅವು ಏ
ಏ ಮೀಟರ್ ಐತೆನ?
ಬಾದಾಮಿ ತಾಲೂಕಿನ ಮಂದಿ ಬಗ್ಗೆ ಮೀಟರ್ ಬಗ್ಗೆ ಮಾತಾಡಬೇಡ ಬಾ, ನನಗೆ ಗೊತ್ತಿಲ್ಲ.
ಅಟ್ ಧೈರ್ಯನೇ ಇಲ್ಲ ಅವರಿಗೆ. ಹಾ.
Okay, thank you. ಮುಂದಿನ ಗೀತೆ ನಮ್ಮ ತಂಡದ ಲೋಕಲ್ ಪ್ರತಿಭೆ, ನಮ್ಮ ಹಲೋ ಹಲೋ ನಮ್ಮ ಕಲಾ ತಂಡಕ್ಕ ನಮ್ಮ ಬಾದಾಮಿಯ ಮಂಜಕ್ಕ ಹೌಸ್ನೂರವರು ಕೂಡ 1001 ರೂಪಾಯಿ ಕಲಾ ಕಾಣಿಕೆ ಕೊಟ್ಟರ. Thank you ಅಕ್ಕ, thank you so much. Sound sound.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಸೌಂಡ್ ಸೌಂಡ್ ಸೌಂಡ್. ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡುಗಾಯಿಸಿ,
ಅಗಲಿ ಆಗು ನೋವ ಯಾರಿಗೇಳುನ ಗೆಳತಿ ಬರಿಯಳುವುದ. ಇಷ್ಟಗೇನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಏನ ಚಂದ ಇದ್ದಾಗ ನಮ ಜೋಡಿ ನೆನಪಾಗತೈತಿ ಬಳ ಹೋದರ ಜಮಖಂಡಿ.
ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡೇನ.
ತಲಿ ಕೆಟ್ಟ ಹಾತ ಹಾಪ ಹಾಕಿ ನೈಂಟಿ ಮಾಪ, ಹೆಂಗಿತ್ತ ನೀನ ರೂಪ ಇಷ್ಟ್ಯಾಕ ಆದಿಕಪ್ಪ.
ನಿನ್ನ ನೋಡಿದಿಂದ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನೆಗೆ, ನಾವು ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿಯಾಗವತ್ತ ಮನಸ್ಸಿಗೆ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಹೊಲದಾಗ ದಿನಿನ ದುಡುಕೋತ, ಮನಸ್ಸಿಗೆ ನೋವಾದ್ರ ಕುಡುಕೋತ, ನಿಮ್ಮೂರಿಗೆ ಬರುವಂಗಕ್ಕೈತಿ ನಡಕೋತ.
ಸೋನಾಲಿಕ ಗಾಡಿ ಹೊಡಕೋತ ನಿನಗಾಗಿ ಹಡಿದ ಕೆಳಕೋತ ಕಾಲ ಕಳೆಯತನ ಹೆಂಗೋ ನಕ್ಕೋತ.
ನನಗಂತೂ ಅನಸತೈತ್ಯ ಈ ಜೀವನಾನ ಖಾಲಿ.
ಇರು ತನಕ ಬದುಕಬೇಕ ಎತ್ತವಾದರೂ ಜೋಲಿ.
ಬೆಳಕಾಗಲಿಲ್ಲ ನನ್ನ ಬಾಳಿಗಿ, ವಾದೆಲ್ಲ ಬ್ಯಾರೆ ಮನಿಗಿ. ಕವನ್ಯಾಗ ಕಲ್ಲಾಕಿ ಬಗದಂಗ ಆಗೈತಿ ಹಾಡು ಗಿಣಿಗಿ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡುಗಾಯಿಸಿ,
ಅಗಲಿ ಆಗು ನೋವ ಯಾರಿಗೆಳು ನಾ ಗೆಳತಿ ಬರೆಯಲುದ.
ಓಕೆ.
ಓಕೆ, thank you, ಧನ್ಯವಾದಗಳು. ತಮ್ಮೆಲ್ಲರಿಗೂ ಕೂಡ ಸಹಕಾರ ಮಾಡಿದಂಥ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಹಾಂ, ಹಾಡೋಣ ಹಾಡೋಣ ಅಂದ ಒಟ್ಟು ಶಾಂತವಾಗಿದ್ರೆ ಎಲ್ಲ ಹಾಡ ಹಾಡ್ತೀನಿ, ಇನ್ನೂ ಟೈಮ್ ಐತಿ. ದಯವಿಟ್ಟು ನಿಮ್ಮ ಶಾಂತತೆ ಎಷ್ಟು ಮುಖ್ಯ ಅಂದ್ರೆ ನೀವು ಸಪೋರ್ಟ್ ಮಾಡುವ ಕಾರ್ಯಕ್ರಮ ಆಗಕ್ಕೆ ನೀವು ಬರ್ತಿರತ್ತನ. ಇವತ್ತು ಪಾಪ ಕಮಿಟಿಯವ್ರು ಇಷ್ಟೆಲ್ಲ ಶ್ರಮ ಪಟ್ಟು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ತಾವೆಲ್ಲರೂ ಕೂಡ ಶಾಂತವಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಸಿದ್ಧಲಿಂಗೇಶ್ವರ ಗೆಳೆಯರ ಬಳಗ ಹಳೆ ಬಜಾರ ಬೇಲೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಆಗಿರುವಂತಹ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ ಕುಡಗುಂಟಿ ತಂಡವನ್ನು ಬರಮಾಡಿಕೊಂಡಂತಹ ಊರಿನ ಹಿರಿಯರಿಗೂ ತಾಯಂದಿರಿಗೂ ಕಮಿಟಿಯ ಸರ್ವ ಸದಸ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. Sound. By. Hello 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 hello.
ಬದಾಮಿ ತಾಲೂಕ ಬೇಲೂರ ಹುಡುಗಿ ನನ್ನೂರ, ಬೇಲೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ. ಬದಾಮಿ ತಾಲೂಕ ಬೇಲೂರ ಹುಡುಗಿ ನನ್ನೂರ, ಬೇಲೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ. ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಹೌದು. ಶಬಾಷ್.
ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಬದಾಮಿ ತಾಲೂಕ ಬೇಲೂರ ಹುಡುಗಿ ನನ್ನೂರ, ಬೇಲೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ. ನರಗುಂದ ಗುಡ್ಡ. ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿ ಬ್ಯಾಡ ನಿನ್ನ ಬಯಸೇನ.
ಹೇಳಲಾರೆ ನನ್ನ ಹತ್ತ ಬ್ಯಾಡ ಬೆನ್ನ, ಕೊಡತನ ಮನಸ್ಸು ಬರೋ ನನ್ನ ಹೆಸರನ್ನ.
ಕಾವೇರಿ ಕಲ್ಪನ ಚಿನ್ನೋ ಏನ, ಸರಸ್ವತಿ ಸಂಗೀತ ಸೋನೋ ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇದ್ದರ ಅಕ್ಕ ನಂಬರ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಹೌದು. ಕಾಲೇಜ್ ಮುಗಸಿ ಏನ ಮಧ್ಯಾಹ್ನ ಮೂರರ ತನ ಕಲತಿದ್ದ ಮರತೇನ ಚಿನ್ನ.
ಬಯಸಿ ಬಂದಿ ನನ್ನ ಕೊಡ್ತನ ಸಿಹಿ ಮುತ್ತನ, ನನ್ನ ಹೆಸರು ನನ್ನ ನೀ ಕೂನ.
ಸಾಗರಿ ಸಂಪ್ರೀತರಾದೇನ ಮನಸ್ವಿ ಆರಾಧ್ಯ ರಚ್ಚು ಏನ, ಬಸ್ಸ ಹತ್ತಿ ನವಲೂರ ತೋರಿಸ ನಿನ್ನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ ಅಡ್ಡೆಸರ.
ಹಿಂದಿಂದ ಬರಬ್ಯಾಡ ಧಾರವಾಡ ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಹೌದು, ಶಬಾಷ್. ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಗೆಲ್ಲಲಾರೆ ನನ್ನ ಹಾಗೆ ಹೋಗೋ ಶರಣ,
ನನ್ನ ಹೆಸರಲ್ಲೇ ನಿನ ಸಾಧನ, ಪವಿತ್ರ ಪಲ್ಲವಿ ರಚ್ಚು ಏನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ. ಏ ಹುಡುಗ, ಕೊನೆಯದಾಗಿ ಹೇಳ್ತೀನಲ್ಲ, ನಾಳೆ ನಿಮ್ಮ ಅಕ್ಕನ ಕರೋನ್ ಸೀದಾ ಶಾಲಿ ಬಂದ್ಬಿಡ. ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಬೇಲೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ಹಿಂದಿಂದ ಬರಬ್ಯಾಡ ಧಾರವಾಡ ಮೀರ,
ಹೌದು, ದಾಗ ಕಂಡಿ ಇಲ್ಲ ನನ್ನಂತ ಹುಡುಗೂರ. Thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಸ ಪ್ರತಿಭೆಗೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಹಾಸ್ಯದ ಸ್ಕಿಟ್ಟಿನೊಂದಿಗೆ ತಡಿ ಅಲ್ಲೇ. ಓಕೆ, ಧನ್ಯವಾದಗಳು. ನಮ್ಮ ಕಮಿಟಿಯ ಅಧ್ಯಕ್ಷರು ಕೂಡ ಒಂದು ಗೀತೆ ಹಾಡ್ತೀನಿ ಅಂತ ಬಂದಾರ. ನಿಜವಾಗಿಯೂ ಹಿರಿಯ ಕಲಾವಿದರು, ಹಿರಿಯರು, ಹಿರಿಯ ಜೀವಿಗಳು, ಅವರಿಗೂ ಕೂಡ ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ನಮ್ಮ ಅಧ್ಯಕ್ಷರಿಗೆ. ಓಕೆ, ಇಲ್ಲ ಆ ಕೇಸರಿ ಟಿ ಶರ್ಟ್, ಹಾಂ ಹಾಂ ಹಾಂ, ನೀ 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 ಮುಗ್ದಿನ ಪರ್ಸನಲ್ ಭೇಟಿ ಆಗ ನಂಗೆ ನೀ ತೋರಿಸ್ತೀನಿ ನಿನಗೆ ಹೆಂಗಿರುತ್ತೆ. ಆ ಕೇಸರಿ ಟಿ ಶರ್ಟ್ ಹೋದ್ ನೋಡಲ್ಲ, ಎಳ್ಕೊಂಬರ್ರಿ ಅವನ.
ಜಾನಪದ ಹಾಡ್ತಾರ ಕೇಳ್ರಿ ನಮ್ಮ ಅಧ್ಯಕ್ಷರ ಕಂಠಸಿರಿಯಲ್ಲಿ. ನನ್ನ ಗೆಳತಿ ನನ್ನ ಗೆಳತಿ ಅನ್ನೋ ಒಂದು ಜಾನಪದ ಗೀತೆ ಹಾಡತ್ತಾರ. Old is gold, old memorable. Okay.
ಒಬ್ರ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಆಯ್ತು ಎದೆಯಾಗ, ನನ್ನ ಕೂಡುದು ಯಾವಾಗ?
ನಾಳೆ ನಾಳೆ.
ಮನಸ್ಸಾತು ನಿನ್ನ ಮ್ಯಾಗ.
ಹೌದಾ? I can't believe this.
ನನ್ನ ಗೆಳತಿ ನನ್ನ ಗೆಳತಿ
ನನ್ನ ನೋಡಿ ನೀ ನಗತಿ,
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ತುಂಬಾ thank you.
ಧನ್ಯವಾದಗಳು ಅಧ್ಯಕ್ಷರಿಗೆ. ಅವರ ನೋವನ್ನ ಆ ಭಗವಂತ ಮಳೆಯಪ್ಪಗೂ ಸಹಿಸ್ಕೊಳಕ್ಕಾಗವಲ್ದು, ಅದು ಕೂಡ ಕಣ್ಣೀರು ಹಾಕಕತ್ತೈತಿ. Thank you, ಧನ್ಯವಾದಗಳಂತ ಹೇಳ್ತಾ, ನನ್ನ ಗೆಳತಿ ನನ್ನ ಗೆಳತಿ ದಯವಿಟ್ಟು ಎಲ್ಲಿದ್ರು ಲಘು ಬರ್ರಿ ಅಂತ ಹೇಳ್ತಾ, ಈಗ ಕಮಿಟಿ ಅವರ ಅಪೇಕ್ಷೆ ಮೇರೆಗೆ ಮತ್ತೊಮ್ಮೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಬಿಡಿಕೆ ಅನ್ನುವ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.